ಬೆಳಗಾವಿ ಜಿಲ್ಲೆ ರಾಯಬಾಗ್ ಗ್ರಾಮೀಣದಲ್ಲಿ ಕಬ್ಬು ಕಡಿಯುವಾಗ ಗಾಳಿ ಮಳೆಗೆ ತಪ್ಪಿಸಿಕೊಳ್ಳಲು ಟ್ರ್ಯಾಕ್ಟರ್ ಟ್ರೈಲಿ ಕೆಳಗೆ ಆಶ್ರಯ ಪಡೆಯಲು ಹೋಗಿದ್ದ ಐದು ಜನರು ಸಿಡಿಲು ಹೊಡೆತಕ್ಕೆ ಒಬ್ಬ ಮಹಿಳೆ ಸಾವು, ನಾಲ್ಕು ಜನರ ಸ್ಥಿತಿ ಚಿಂತಾಜನಕವಾಗಿದೆ. ಇದು ದುರ್ಘಟನೆ ರಾಯ್ಬಾಗ್ ವ್ಯಾಪ್ತಿಯಲ್ಲಿ ನಡೆದಿದೆ. ಐದು ಜನರಿಗೆ ಸಿಡಿಲು ಬಡಿದು ಒಬ್ಬರು ಮೃತಪಟ್ಟ ಘಟನೆ ರಾಯ್ಬಾಗ್ ಗ್ರಾಮೀಣ ಭಾಗದಲ್ಲಿ ನಡೆದಿದೆ. ಹೊಲದಲ್ಲಿ ಕಬ್ಬು ಕಡಿಯುವಾಗ ಇಂದು ಸಂಜೆ ಸುಮಾರಿಗೆ ಗಾಳಿ ಮಳೆ ಹೆಚ್ಚಾದ ಕಾರಣ ಐದು ಜನರು ಸಿಡಿಲಿನಿಂದ ತಪ್ಪಿಸಿಕೊಳ್ಳಲು ಟ್ರ್ಯಾಕ್ಟರ್ ಟೈಲರ್ ಕೆಳಗೆ ಆಸರೆ ಪಡೆದುಕೊಳ್ಳಲು ಹೋದಾಗ ಸಿಡಿಲು ಬಡಿದಿದೆ. ಸಿಡಿಲು ಹೊಡೆತಕ್ಕೆ ಶೋಭಾ ಕೃಷ್ಣ ಕುಲ್ಗಡೆ ನಲವತ್ತೈದು ವರ್ಷ ಎಂಬ ಮಹಿಳೆ ಮೃತಪಟ್ಟಿದ್ದಾಳೆ. ಇನ್ನುಳಿದ ಜನರು ಮಲ್ಲಪ್ಪ ಶಂಕರ್ ಮೇತ್ರಿ, ಭಾರತಿ ಕೆಂಪಣ್ಣ ಕಮತೆ, ಬಾಬುರಾವ್ ಅಶೋಕ್ ಚೌಹಾಣ್, ಪ್ರವೀಣ್ ಕಲ್ಲಪ್ಪ ಧರ್ಮಟ್ಟಿ. ನಾಲ್ಕು ಜನರ ಸ್ಥಿತಿ ಗಂಭೀರ ಚಿಂತಾಜನಕವಾಗಿದೆ. ಸದ್ಯ ಸ್ಥಳೀಯ ರಾಯ್ಬಾಗ್ ನಿಸರ್ಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.